ಇನ್ನು ಪಾಕಿಸ್ತಾನದ ಬಣ್ಣ ಕಳಚೋದಕ್ಕೆ ಸರ್ವಪಕ್ಷ ಸಂಸದರ ನಿಯೋಗ ವಿಶ್ವಯಾನ ಮಾಡ್ತಾ ಇದೆ. ಈ ಸಂಸದರ ನಿಯೋಗಗಳ ಪೈಕಿ ಕಾಂಗ್ರೆಸ್ ನಾಯಕ ಶಶಿ ತರೂರ್ ಅವರು ಕೂಡ ಒಂದು ನಿಯೋಗದ ನೇತೃತ್ವವನ್ನು ವಹಿಸಿದ್ದಾರೆ. ಅವರಿಗೆ ಆಲ್ರೆಡಿ ವಿಶ್ವ ಪರ್ಯಟನೆಲ್ಲ ಇದ್ದಾರೆ. ಆದರೆ ಈಗ ಕಾಂಗ್ರೆಸ್ನ ಬಹಳಷ್ಟು ಮಂದಿ ನಾಯಕರುಗಳು ಸ್ವಪಕ್ಷ ನಾಯಕ ಅಂತಂದ್ರೆ ಶಶಿ ತರೂರ್ ವಿರುದ್ಧವೇ ಕಿಡಿಕಾರ್ತಾ ಇದ್ದಾರೆ. ಏನ್ ಕಾರಣ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಪಾಕ್ ದುಷ್ಕೃತ್ಯಗಳನ್ನ ಬಯಲಿಗೆಳೆಯುವುದಕ್ಕೆ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಂಸದರ 7 ನಿಯೋಗ ರಚಿಸಿದ್ದು, ಎಲ್ಲಾ ನಿಯೋಗಗಳು ವಿಶ್ವಯಾನ ಮಾಡ್ತಾ ಇವೆ. ಅದರಲ್ಲೂ ಅಮೆರಿಕ ಬಳಿಕ ಪನಾಮಾಗೆ ತೆರಳಿರುವ ಶಶಿ ತರೂರ್ ಭಯೋತ್ಪಾದನೆ, ಭಯೋತ್ಪಾದಕರ ವಿರುದ್ಧ ಕೇಂದ್ರ ಸರ್ಕಾರ ಕೈಗೊಂಡ ಕ್ರಮಗಳ ಬಗ್ಗೆ ತಿಳಿಸಿದ್ರು. ಆದರೆ ಶಶಿ ತರೂರ್ ಬಿಜೆಪಿ ಸರ್ಕಾರದ ಕ್ರಮವನ್ನ ಸಮರ್ಥಿಸಿಕೊಳ್ತಾ ಇರುವ ರೀತಿ ಕಾಂಗ್ರೆಸ್ ನಾಯಕರಿಗೆ ಅಪಥ್ಯವಾಗಿದೆ. ರಾಜ್ಯಸಭೆ ಸದಸ್ಯ ಉದಿತ್ ರಾಜ್ ಕಿಡಿಕಾರಿದ್ದು, ಶಶಿ ತರೂರ್ ಬಿಜೆಪಿಯ ಅತ್ಯುನ್ನತ ವಕ್ತಾರ ಅಂತ ಕಾಲೆಳೆದಿದ್ದಾರೆ.
शशि थरूर जी बीजेपी के सुपर प्रवक्ता हैं, जो बीजेपी के लोग नहीं कह पा रहे हैं। मोदी जी की चमचागिरी या मोदी जी का गुणगान जितना वो नहीं कर पा रहे हैं और बीजेपी के लोग उससे ज़्यादा शशि थरूर कर रहे हैं। शशि थरूर को पता है कि पहले की सरकारों ने क्या किया। पहले की सरकारें ढोल नहीं पीटती थी।
ಇನ್ನು ಇದೇ ಉದಿತ್ ರಾಜ್ ಶಶಿ ತರೂರ್ ಅವರನ್ನ ಬಿಜೆಪಿಯ ಸೂಪರ್ ವಕ್ತಾರ ಅನ್ನೋ ಟ್ವೀಟ್ ಅನ್ನ ಕಾಂಗ್ರೆಸ್ ನಾಯಕರಾದ ಜೈರಾಮ್ ರಮೇಶ್ ಮತ್ತು ಪವನ್ ಖೇರಾ ಅವರಂತಹ ದೊಡ್ಡ ದೊಡ್ಡ ನಾಯಕರೇ ರೀಪೋಸ್ಟ್ ಮಾಡಿದ್ದಾರೆ. ಇದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಸಂಸದರ ನಿಯೋಗ ರಚನೆಗೂ ಮುನ್ನವೇ ಕಾಂಗ್ರೆಸ್ ಗೌರವ್ ಗೊಗೊಯ್ ಅವರ ಹೆಸರನ್ನ ಕಳುಹಿಸಿತ್ತು. ಇದಕ್ಕೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ವಿರೋಧಿಸಿದ್ರು. ಗೌರವ್ ಗೊಗೊಯ್ ಅವರ ಪತ್ನಿ ಪಾಕಿಸ್ತಾನದ ಎನ್ಜಿಒ ಪರ ಕೆಲಸ ಮಾಡಿದ್ದಾರೆ, ಪಾಕ್ ಜೊತೆಗೆ ನಂಟಿದೆ ಅಂತ ಹಿಮಂತ್ ಆರೋಪಿಸಿದ್ರು. ಇದಕ್ಕೆ ಇವತ್ತು ಗೌರವ್ ಗೊಗೊಯ್ ತಿರುಗೇಟು ಕೊಟ್ಟಿದ್ದಾರೆ. ಹಿಮಂತ್ ಯೋಚನೆ ಬಾಲಿವುಡ್ ಸೀಕ್ರೆಟ್ ಸಿನಿಮಾ ರೀತಿಯದ್ದು ಎಂದಿದ್ದಾರೆ. ಈ ಮಧ್ಯೆ ಪಹಲ್ಗಾಮ್ ನರಮೇಧ, ಆಪರೇಷನ್ ಸಿಂಧೂರದ ಬಗ್ಗೆ ವಿಶೇಷ ಅಧಿವೇಶನ ಕರೆಯುವಂತೆ ವಿರೋಧ ಪಕ್ಷಗಳು ಆಗ್ರಹಿಸ್ತಾ ಇವೆ. ಟಿಎಂಸಿ ರಾಜ್ಯಸಭೆ ಸದಸ್ಯೆ ಸಾಗರಿಕಾ ಘೋಸೆ ಪ್ರಧಾನಿ ಮೋದಿ ವಿಶೇಷ ಅಧಿವೇಶನ ಕರೆಯುವಂತೆ ಒತ್ತಾಯಿಸಿದ್ದಾರೆ. ಇದೆಲ್ಲದರ ಮಧ್ಯೆ ನಾಳೆ ದೇಶದ 4 ರಾಜ್ಯಗಳ ಗಡಿಭಾಗಗಳಲ್ಲಿ ಮಾಕ್ ಡ್ರಿಲ್ ನಡೆಯಲಿದೆ. ಗುಜರಾತ್, ಪಂಜಾಬ್, ರಾಜಸ್ಥಾನ, ಜಮ್ಮು ಕಾಶ್ಮೀರದಲ್ಲಿ ಸೇನೆ, ಪೊಲೀಸರು ಮಾಕ್ ಡ್ರಿಲ್ ನಡೆಸಲಿದ್ದಾರೆ. ಗಡಿ ರಾಜ್ಯದಲ್ಲಿ ಇರುವ ಜನತೆಗೆ ಪಾಕ್ ದಾಳಿ ಮಾಡಿದ್ರೆ ಬಚಾವಾಗೋದು ಹೇಗೆ ಅಂತ ತರಬೇತಿ ನೀಡಲಿದ್ದಾರೆ. ಆದರೆ ಈ ಮಾಕ್ ಡ್ರಿಲ್ ಮಾಡೋದಕ್ಕೆ ಪಂಜಾಬ್ ಸರ್ಕಾರ ನಿರಾಕರಿಸಿದೆ. Bureau report, TV9.